ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತೇನೆ. ನಮ್ಮ ಚಿತ್ರದುರ್ಗ ಜಿಲ್ಲೆಯ ಸಿರಿಗೇರಿ ಮಠದ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಚಿತ್ರದುರ್ಗ ಜಿಲ್ಲೆಯ ಭರಮಸಾಗರದ ಅಕ್ಕಪಕ್ಕದ ಹಳ್ಳಿಗಳಲ್ಲಿ ನೂರಾರು ಕೆರೆಗಳನ್ನು ತುಂಬಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಬೊಮ್ಮಾಯಿ ಸರ್ಕಾರದಲ್ಲಿ ಸರ್ಕಾರದ ಮೇಲೆ ಒತ್ತಡ ಹಾಕಿ ನೂರಾರು ಕೆರೆಗಳನ್ನು ತುಂಬಿಸಿ ಇವತ್ತಿಗೆ ರೈತರು, ಕೂಲಿ ಕಾರ್ಮಿಕರು, ಸರ್ವ ಜನ, ಸರ್ವ ಧರ್ಮಕ್ಕೆ ಒಂದು ದೊಡ್ಡ ದಾರಿದೀಪವಾಗಿದ್ದಾರೆ. ಸ್ವಾಮೀಜಿಯವರಿಗೆ, ಅಪ್ಪವರಿಗೆ ನಾವು ಚಿರಋಣಿಯಾಗಿದ್ದೇವೆ. ಅವರಿಗೆ ನಮ್ಮ ಅಖಂಡ ಕರ್ನಾಟಕ ರೈತ ಸಂಘದ ಚಿಕ್ಕಚಲ್ಲೂರು ಗ್ರಾಮ ಘಟಕ ಹಾಗೂ ಚಳ್ಳಕೆರೆ ತಾಲೂಕು ಮತ್ತು ಚಿತ್ರದುರ್ಗ ಜಿಲ್ಲಾದ ಘಟಕದ ಪರವಾಗಿ ಸ್ವಾಮೀಜಿಯವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸ್ವಾಮೀಜಿಯವರಿಗೆ ನಿಮ್ಮ ಪುಣ್ಯದ ಕೆಲಸಕ್ಕೆ ನಮ್ಮ ಅಭಿನಂದನೆಗಳು. ಸ್ವಾಮೀಜಿಯವರೇ, ನಿಮಗೆ ಅಭಿನಂದನೆಗಳು.
ಈ MLA ಆಯ್ಕೆ ಮಾಡಿ ಕಳಿಸಿ ಮುಂದೆ ಮಂತ್ರಿ ಆಗ್ತಾರ, ಅವ್ರ ಪ್ರಮಾಣವಚನ ಬಾರದು ಬೇರೆ. ಅವ್ರು ನುಡಿ ಒಂದು ನಡೆ ಒಂದು, ನಮ್ಮದು ಹೆಂಗೆಲ್ಲ ಏನು ನುಡಿತೇವೋ ಅದೇ ರೀತಿ ನಡಿಬೇಕು. ಆ ಕಾರಣಕ್ಕಾಗಿ ಒಂದು ಪ್ರಮಾಣವಚನ ಮಾಡ್ತೀವಿ. ನಾವು ಇಂದು ಚಿಕ್ಕಚೆಲ್ಲೂರು ಗ್ರಾಮದಲ್ಲಿ ಅಖಂಡ ಕರ್ನಾಟಕ ರೈತ ಸಂಘದ ಗ್ರಾಮ ಶಾಖೆಯನ್ನು ಉದ್ಘಾಟಿಸಿ ನೂರಾರು ರೈತರು ಅಖಂಡ ಕರ್ನಾಟಕ ರೈತ ಸಂಘಕ್ಕೆ ಸೇರ್ಪಡೆಗೊಂಡು ಹಸಿರು ಶಾಲನ್ನು ಹೊದ್ದಿಕೊಂಡು ಇನ್ನು ಮುಂದೆ ಈ ದೇಶದ ರೈತರ ಏಳಿಗೆಗೋಸ್ಕರ ಅವರ ಬದುಕಿಗಾಗಿ ನಾವು ಪ್ರಾಮಾಣಿಕವಾಗಿ ಅವರ ಸೇವೆಯನ್ನು ಸಲ್ಲಿಸುತ್ತೇವೆ. ಸಂಘದ ಹೋರಾಟದ ನೆಪದಲ್ಲಿ ಯಾವುದೇ ಕಚೇರಿಗೆ ತೆರಳಿ ಅಧಿಕಾರಿಗಳಿಂದ ಹೆದರಿಸಿ ಬೆದರಿಸಿ ಹಣ ವಸೂಲಿ ಮಾಡೋದಾಗಲಿ, ಜನಪ್ರತಿನಿಧಿಗಳಿಂದ ಹಣ ಪಡೆದುಕೊಳ್ಳೋದಾಗಲಿ ಯಾವುದೇ ಕಾಲಕ್ಕೂ ಮಾಡುವುದಿಲ್ಲವೆಂದು ವಿಶ್ವಗುರು ಬಸವಣ್ಣನವರ ಮೇಲೆ ಪ್ರಮಾಣ ಮಾಡಿ ಹೇಳುತ್ತೇವೆ. ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತ ಕುಲಕ್ಕೆ ಒಳ್ಳೆಯದಾಗಲಿ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಪರಶುರಾಂಪುರ ಹೋಬಳಿಯಲ್ಲಿ ಬರುವಂತಹ ಚಿಕ್ಕಚಲ್ಲೂರು ಗ್ರಾಮದಲ್ಲಿ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಗ್ರಾಮ ಶಾಖಾ ಉದ್ಘಾಟನೆಯನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಬರೋಣ ಸ್ನೇಹಿತರೆ. ಈ ಒಂದು ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ಪ್ರತಿಯೊಂದು ಹಳ್ಳಿಗಳಲ್ಲೂ ಸಹಿತ ಈ ಒಂದು ಅಚ್ಚುಕಟ್ಟಾಗಿ ಕಾರ್ಯಕ್ರಮಗಳನ್ನು ನೆರವೇರಿಸಿಕೊಂಡು ಬರ್ತಾ ಇದ್ದಾರೆ ಸ್ನೇಹಿತರೆ. ಆ ಒಂದು ಸುಂದರ ಕ್ಷಣಗಳನ್ನು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಆದಂತಹ Shashi PCS YouTube ಚಾನಲಲ್ಲಿ ನಿಮ್ಮ ಮುಂದೆ ಪ್ರಸಾರ ಮಾಡಲು ಮುಂದೆ ಬರ್ತಾ ಇದ್ದೀನಿ ಸ್ನೇಹಿತರೆ. ಸೊ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಾ ಇರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ಸಂಘಟನೆಯಿಂದ ರೈತರಿಗೆ ಉತ್ತಮವಾದಂತಹ ಕೆಲಸ ಕಾರ್ಯಗಳು ಆಗುವಂತಹ ಎಲ್ಲ ಕಾರ್ಯಗಳು ಈ ಒಂದು ಸಂಘದಿಂದ ನೆರವೇರಿಸಿಕೊಳ್ಳುವಂತಹ ದೃಶ್ಯಾವಳಿಗಳು ಹಾಗೂ ಸಂಘಟನೆ, ಸಂಘ, ಹೋರಾಟ, ಹೀಗೆ ಹತ್ತಾರು ವಿಧದ ಒಂದು ಮಾಹಿತಿಯನ್ನು ರೈತರಿಗೆ ತಲುಪಿಸುವಂತಹ ಅದ್ಭುತ ಕಾರ್ಯವನ್ನು ಈ ಒಂದು ಸಂಘದ ಒಂದು ಸಂಘಟನೆಯಿಂದ ನಡ್ಕೊಂಡು ಬಂದಿದೆ ಸ್ನೇಹಿತರೆ. ಬನ್ನಿ, ಆ ಒಂದು ಕ್ಷಣಗಳನ್ನು ನೋಡ್ಕೊಂಡು ಬರೋಣ ಸ್ನೇಹಿತರೆ.
ಅಲ್ಲಿ ನಡಿ, ಹಂಗೆ ನಿಲ್ಸಿ ಬರ್ತೀನಿ.
ನೀವು ಹೋಗ್ರಿ, ನೀವು ಹೋಗ್ರಿ.
ನಾಗೇನ್ರಿಲ್ಲಪ್ಪ.
ನೀವು ಹೋಗ್ರಿ, ನೀವು ಹೋಗ್ರಿ, ಬರ್ರಿ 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 ಬರ್ರಿ.
ಮುಂದಕ್ಕೆ ಹೋದ.
ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ, ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ.
ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ಬಲೋ ಭಾರತ್ ಮಾತಾ ಕಿ! ಚಿಕ್ಕಚಲ್ಲೂರು ಗ್ರಾಮಕ್ಕೆ, ಚಿಕ್ಕಚಲ್ಲೂರು ಗ್ರಾಮಕ್ಕೆ, ಚಿಕ್ಕಚಲ್ಲೂರು ಗ್ರಾಮಕ್ಕೆ, ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ಬಲೋ ಭಾರತ್ ಮಾತಾ ಕಿ! ಬಲೋ ಭಾರತ್ ಮಾತಾ ಕಿ! ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ಬಲೋ ಭಾರತ್ ಮಾತಾ ಕಿ! ನಂಜುಂಡ ಸ್ವಾಮಿಗೆ, ಬಾಬಾಗೌಡ ಪಾಟೀಲ್ಗೆ, ಜೈ ಪ್ರಕಾಶ್ಗೆ, ಬಲೋ ಭಾರತ್ ಮಾತಾ ಕಿ!
ಗಾಡಿ ಓಸ ಬರ್ಲಾಡ.
ಎಲ್ಲ ರೈತರ ಹೋರಾಟಕ್ಕೆ, Challakere ತಾಲೂಕಿನ ರೈತರ ಹೋರಾಟಕ್ಕೆ, ಪರಶುರಾಮ್ ಚಿಕ್ಕಚಲ್ಲೂರು ಗ್ರಾಮದ ರೈತರ ಹೋರಾಟಕ್ಕೆ ಬೇಕೇ ಬೇಕು. ರೈತರ ಹೋರಾಟಕ್ಕೆ ಡಾಕ್ಟರ್ MD Nanjundaswamy ಅವರಿಗೆ, ಬಾಬಾಗೌಡ ಪಾಟೀಲ್ರಿಗೆ.
ಸಂಘಕ್ಕೆ, ಅಖಂಡ ಕರ್ನಾಟಕ ರೈತ ಸಂಘಕ್ಕೆ ಬೇಕು. ಈಗ ಜ್ಯೋತಿ ಬೆಳಗಿನ ಮುಖೇನ ನಮ್ಮ ಕಾರ್ಯಕ್ರಮ ಚಾಲನೆ ಮಾಡ್ತೇವೆ.
ಸ್ನೇಹಿತರೆ, ಈ ಒಂದು ರೈತ ಸಂಘದಿಂದ ಪ್ರಥಮ ಬಾರಿಗೆ ನಾಡಗೀತೆಯನ್ನು ಹಾಡಲಾಯಿತು. ತದನಂತರ ರೈತ ಗೀತೆ ಹಾಗೂ ಈ ಒಂದು ಜ್ಯೋತಿ ಬೆಳಗುವ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಚಾಲನೆ ಮಾಡಿದರು ಸ್ನೇಹಿತರೆ, ಉದ್ಘಾಟನೆ ಮಾಡಿದರು. ಆ ಒಂದು ಸಂದರ್ಭಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ರೈತರ ಒಂದು ಹೋರಾಟ ತುಂಬ ಅದ್ಭುತವಾಗಿದೆ. ತಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಲು ಪ್ರತಿಯೊಂದು ಗ್ರಾಮಗಳಲ್ಲಿ, ಗ್ರಾಮ ಪಂಚಾಯಿತಿಗಳಲ್ಲಿ ರೈತರು ಒಗ್ಗೂಡಿದಾದಲ್ಲಿ ತಮಗೆ ಇರುವಂತಹ ಬೇಡಿಕೆಗಳನ್ನು ಪಡೆಯಲು ಸಹಕಾರಿಯಾಗುತ್ತದೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಚರ್ಚಿಸಲಾಗಿದೆ ಸ್ನೇಹಿತರೆ. ಯಾರೇ ಎಲ್ಲೇ ಆಗಲಿ ಸ್ಕಿಪ್ ಮಾಡದಲೇ ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ. ಸೊ ಈ ಒಂದು ರೈತರ ಹೋರಾಟಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಈ ಒಂದು ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ನೋಡ್ಕೊಂಡು ಬರೋಣ ಸ್ನೇಹಿತರೆ.
ಕರ್ನಾಟಕ ರೈತ ಸಂಘಕ್ಕೆ ಆ ಕಡೆ, ಆ ಕಡೆ, ಆ ಕಡೆ, ಆ ಕಡೆ, ಆ ಕಡೆ. ಹಂಗೆ ಅಖಂಡ ಕರ್ನಾಟಕ.
ರೈತ ಸಂಘಕ್ಕೆ, ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ಅಖಂಡ ಕರ್ನಾಟಕ ರೈತ ಸಂಘಕ್ಕೆ. ಬೆನ್ನೂರು ರೈತ ಹೋರಾಟಗಾರರು ಇವರಿಗೆ ನಮ್ಮ ಗ್ರಾಮ ಘಟಕದಿಂದ ಪುಷ್ಪಮಾಲಿಕೆ ನೀಡುವುದರ ಮುಖೇನ ತುಂಬ ಸ್ವಾಗತಿಸ್ತಾ ಇದ್ದೇನೆ. ಸಾರಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಅರವಿಂದ್ ಕುಲಕರ್ಣಿ ಸರ್ ನಮ್ಮ ಕಾರ್ಯಕ್ರಮಕ್ಕೆ ಹೋಗ್ಬಿಟ್ಟು ಅವರು ವಿಜಯಪುರದಿಂದ ಬಂದಿದ್ದಾರೆ. ನಮ್ಮ ರೈತರನ್ನು ನೋಡಬೇಕು, ರೈತರ ಸಮಸ್ಯೆ ಸ್ಪಂದಿಸಬೇಕು, ಇಲ್ಲಿರ್ತಿನ ಕುಂದುಕೊರತೆಗಳ ಬಗ್ಗೆ ವಿಚಾರಣೆ ಮಾಡಬೇಕಂತ ಹೇಳ್ಬಿಟ್ಟು ಅವರು ನಿಮ್ಮ ಪರಶುರಾಂಪುರ ಭಾಗಕ್ಕೆ ಯಾವ ಕರಿತೀರಿ ಅಂತ ಕೇಳ್ತಾ ಇದ್ರು. ಅವರು ದೂರದಿಂದ ಇರ್ತಕ್ಕಂಥ ವಿಜಯಪುರ ಗಡಿ ಭಾಗದಲ್ಲಿ ಇರ್ತಕ್ಕಂಥವ್ರು. ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ನಾವು ತುಂಬಾ ಆಭಾರಿಯಾಗಿರ್ತೀವಿ. ನಮ್ಮ ವೇದಿಕೆ ಮುಖೇನ ಅಖಂಡ ಕರ್ನಾಟಕ ತಾಲೂಕು ಘಟಕ ಮತ್ತು ಹೋಬಳಿ ಘಟಕದ ಪರವಾಗಿ ಆದರ ಸುಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಪ್ರಕಾಶ ಯಮನಪ್ಪ ಬಾರ್ಕಿ, ಜಿಲ್ಲಾಧ್ಯಕ್ಷರು, ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ಹಾವೇರಿ. ಮಟ್ಟಕ್ಕೆ ನಮ್ಮನ್ನ ಮತ್ತೆ ರಾಜ್ಯ ಪದಾಧಿಕಾರಿಗಳಿಗೆ ಆ ಸಂಪರ್ಕ ಸೇತುವೆ ನಿರ್ಮಾಣ ಮಾಡಿಕೊಟ್ಟಂತದ್ದು ನಮ್ಮ ಪ್ರಕಾಶ್ ಯಮನಪ್ಪ ಸರ್. ನಮಗೆ ಮುಖಭೇಟಿ ಆಗಿರ್ಲಿಲ್ಲ, ಆ ಮುಖಭೇಟಿ ರಾಜ್ಯ ಮಟ್ಟಕ್ಕೆ ಕೊಂಡೊಯ್ದಂತಾರೆ ಇವರೇ ನಮಗೆ. ಬಸವರಾಜು ವಿರೂಪಾಕ್ಷಪ್ಪ ದೇವಗಿರಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾವೇರಿ. ಅಧ್ಯಕ್ಷರು ಬಸನಾಯಕ ಅವರು ನಮ್ಮ ಕಾರ್ಯಕ್ರಮಕ್ಕೆ ಅಲ್ಲಿಂದ ಬಂದಿದ್ದಾರೆ. ಅವರು ಕೂಡ ನಾವು ಆದರದ ಸುಸ್ವಾಗತ ಪುಷ್ಪಮಾಲಿಕೆ ನೀಡುವ ಮುಖೇನ ತುಂಬದಿಂದ ಸ್ವಾಗತಿಸ್ತಾ ಇದ್ದೇನೆ. ಚೆನ್ನೂರಯ್ಯ ಹೊಸಮಟ್ಟಿ ಅವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಅಲ್ಲಿಂದ ಬಂದಿದ್ದಾರೆ. ಅವರು ಕೂಡ ಪುಷ್ಪ ಮತ್ತು ಗ್ರಾಮ ಘಟಕದ ಪರವಾಗಿ ಪುಷ್ಪ ಆಲಿಕೆ ನೀಡುವುದರ ಮುಖೇನ ಆದರದ ಸುಸ್ವಾಗತನ ಬಯಸ್ತೇನೆ. ಅಖಂಡ ಕರ್ನಾಟಕ ರೈತ ಸಂಘದ ತಾಲೂಕು ಅಧ್ಯಕ್ಷರು ಹಾಗೆ ಸಣ್ಣ ಕೈಗಾರಿಕೆ ಇಲಾಖೆ ನಿವೃತ್ತಿ ಅಧಿಕಾರಿ ಆಗಿರ್ತಕ್ಕಂಥ ಕೆ ಚಿಕ್ಕಣ್ಣವರು, ಗೊಂಬೆನಹಳ್ಳಿ ಮೂಲ ನಿವಾಸಿಗಳು. ಇವರು ನಮ್ಮೆಲ್ಲರ ಹಿತೈಷಿಗಳು, ಭದ್ರವಾಗಿ ನಿಂತಿರ್ತಕ್ಕಂಥವ್ರು. ಇವರಿಗೆ ನಮ್ಮ ಸಂಘದ ಪರವಾಗಿ ಆದ ಮುತ್ಸದ್ದಿಗಳು. ನಿರಂತರ ಜ್ಯೋತಿ ವಿಚಾರವಾಗಿ ಕೆಇಬಿಗೆ ಕನ್ಸಲ್ಟ್ ಮಾಡಿದ್ದೇವೆ, MLA ಮನವಿ ಮಾಡಿದ್ದೇವೆ. ಅದು ಸ್ಕೆಚ್ ಆಗಿದೆ ಅಂತೆ, ಈಗ ಅಪ್ರೂವಲ್ಗೆ ಹೋಗಿದೆ. ಅದು ಸುಮಾರು 25 ಕಂಬಗಳು ಬೇಕಂತ ಹೇಳಿದ್ರೆ ಆ ಕಂಬಗಳು ಸ್ವಲ್ಪ ನಿಧಾನ ಬರುತ್ತೆ, ಸ್ವಲ್ಪ ನೀವು ಸಹಕರಿಸ್ಕೊಂಡು ಹೋದ್ರೆ ಅದು ಮುಂದಿನ ದಿನಗಳಲ್ಲಿ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಇದು ಒಂದು ಸಾಕ್ಷಿಯಾಗಿ ನಮ್ಮ ರಾಜ್ಯದ ಪದಾಧಿಕಾರಿ ಮುಂದೆ ಇದು ಪ್ರತ್ಯಕ್ಷ ಪ್ರಾಮಾಣಿಸಿರುವಂತ ಕರ್ತವ್ಯ ಕಾರ್ಯಕ್ರಮ ಇದು.
ಗ್ರಾಮದ ಗ್ರಾಮ ಘಟಕದ ಉದ್ಘಾಟನಾ ಸಮಾರಂಭ ಹಾಗೂ ರೈತರ ಜಾಗೃತಿ ಕಾರ್ಯಕ್ರಮಕ್ಕೆ ಮಹಿಳೆಯರ ಪರವಾಗಿ ಮೊದಲಿಗೆ ಹೆಜ್ಜೆ ನೀಟ್ಟಿರ್ತಕ್ಕಂಥವರು ನಮ್ಮ ಸಹೋದರಿಯಾಗಿರ್ತಕ್ಕಂಥ ಹಿರಿಯ ಅಕ್ಕನವರಾದ ಶಾಂತಾ ಅಶೋಕಮ್ಮ ಅಶೋಕ್ ಮೇಡಮ್ ಅವರು ಸಹಿತ ಇವತ್ತು ವೇದಿಕೆ ಮೇಲಿದ್ದಾರೆ. ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಚಿಕ್ಕಣ್ಣವರು. ಕರ್ನಾಟಕದಲ್ಲಿ chitradurga ಜಿಲ್ಲೆ ಅಂದ್ರೆ ಜಿಲ್ಲೆಯ ನಾಗರಿಕರು, ಇಲ್ಲಿಯ ಯೋಧರು ಸುಮಾರು ವಿಜಯನಗರ ಸಾಮ್ರಾಜ್ಯದೊಳಗ ತಮ್ಮ ಬದುಕನ್ನ ಮುಡುಪಾಗಿಟ್ಟು ದೇಶದಲ್ಲಿ ಮಾದರಿಯಾಗಿರ್ತಕ್ಕಂಥ ಒಂದು ರಾಜ್ಯವನ್ನು ನಿರ್ಮಾಣ ಮಾಡಿ, ಕೋಟೆ ಕೊತ್ತಲಗಳನ್ನು ನಿರ್ಮಾಣ ಮಾಡಿ ತಮ್ಮ ಜೀವದ ಒಂದು ಬದುಕನ್ನ ಸವಿಸಿದ್ದು ಇಡೀ ರಾಷ್ಟ್ರಕ್ಕೆ ಗೊತ್ತಿರತಕ್ಕಂಥ ಚಿತ್ರದುರ್ಗ ಜಿಲ್ಲೆಯ ಇತಿಹಾಸ. ಇವತ್ತ ತಮ್ಮಲ್ಲಿ ಒಂದು ವಿನಂತಿ ಮಾಡಿಕೊಳ್ತಾ ಇದ್ದೀನಿ, ಚಿತ್ರದುರ್ಗ ಜಿಲ್ಲೆಯ ಜನರು ಹಿಂದಿನ ಕಾಲದಲ್ಲಿ ಯಾವ ರೀತಿಯಾಗಿ ಕೋಟೆ ಕೊತ್ತಲುಗಳನ್ನ ಕಟ್ಟಲಿಕ್ಕೆ ತಮ್ಮ ಬದುಕನ್ನ ತ್ಯಾಗ ಮಾಡಿದ್ರು, ಇವತ್ತ ಚಿತ್ರದುರ್ಗ ಜಿಲ್ಲೆಯಲ್ಲಿ ರೈತರ ಆಶಾಕಿರಣವಾಗಿ ರೈತರ ಬದುಕು ಹಸನಾಗಬೇಕು, ನೀರಾವರಿ ಯೋಜನೆಗಳು ಬರಬೇಕು. ಇಲ್ಲಿ ಚಿತ್ರದುರ್ಗ ಜಿಲ್ಲೆ ಬರಡು ನೆಲ, ಅತಿ ಹೆಚ್ಚಾಗಿ ಬರಗಾಲಕ್ಕೆ ತುತ್ತಾಗ್ತಕ್ಕಂಥ ಪ್ರದೇಶ. ಇಂಥ ಪ್ರದೇಶದಲ್ಲಿ ರೈತರ ಬದುಕು ಹಸನಾಗಬೇಕು ಅನ್ನೋದೇ ನಮ್ಮ ನಿಮ್ಮೆಲ್ಲರ ಉದ್ದೇಶ. ಚಿತ್ರದುರ್ಗ ಜಿಲ್ಲೆಯಲ್ಲಿ ಒಂದೇ ಒಂದು ನದಿ ಹರಿದಿದೆ, ಅದು ವೇದಾವತಿ. ಪಶ್ಚಿಮ ಘಟ್ಟದಿಂದ ವಾಣಿವಿಲಾಸ್ ಸಾಗರಕ್ಕೆ ಬಂದು ಸೇರ್ಪಡೆಯಾಗಿ ಆ ತಾಯಿ ವೇದಾವತಿ challakere ಮತ್ತು ಪರಶುರಾಂಪುರದ ಮಧ್ಯದಲ್ಲಿ ಹಾದು ಮುಂದೆ ಆಂಧ್ರ ಪ್ರದೇಶವನ್ನು ಸೇರಿ ಕೃಷ್ಣಾ ನದಿಗೆ ಧುಮುಕಿ ಮುಂದೆ ಬಂಗಾಳ ಕೊಲ್ಲಿ ಸಮುದ್ರವನ್ನ ಆ ವೇದಾವತಿ ತಾಯಿ ಸೇರ್ತಾ ಇದ್ದಾಳೆ. ಆದರೆ ಆ ವೇದಾವತಿಯ ಒಂದು ಸಹಾಯ ಸಹಕಾರ, ಅತಿ ನೀರಿನ ಮಹತ್ವ, ಭದ್ರಾ ಮೇಲ್ದಂಡೆ ಯೋಜನೆ, ನೀರಾವರಿ ಯೋಜನೆಗಳ ಬಗ್ಗೆ ನಾವು ಎಚ್ಚೆತ್ತುಕೊಂಡು ಹೋರಾಟ ಮಾಡಿದಾಗ ನಮ್ಮ challakere ತಾಲೂಕಾಗ್ಲಿ, ಚಿತ್ರದುರ್ಗ ಜಿಲ್ಲೆ ಆಗಲಿ ಅಭಿವೃದ್ಧಿ ಆಗ್ಲಿಕ್ಕೆ, ರೈತ ಉದ್ಧಾರ ಆಗ್ಲಿಕ್ಕೆ ಯಾವುದೇ ಅನುಮಾನ ಇಲ್ಲ. ಆ ನಿಟ್ಟಿನೊಳಗ ನಾವು ಹೋರಾಟ ಮಾಡಬೇಕಾಗಿದೆ. ಹಿಂದಿನ ರೈತ ಸಂಘದ ಮುಖಂಡರು ಅನೇಕ ಸಲ ಅನೇಕ 50-60 ವರ್ಷಗಳಿಂದ ಹೋರಾಟವನ್ನು ಮಾಡ್ಕೊಂತ ಬಂದಿದ್ದಾರೆ. ಇವತ್ತು ಭದ್ರಾ ಮೇಲ್ದಂಡೆ ಯೋಜನೆ ಬಗ್ಗೆ ನಮ್ಮ ಸ್ನೇಹಿತರಾದ ಹಿರಿಯ ಹೋರಾಟಗಾರರಾದ ಅರವಿಂದ ಕುಲಕರ್ಣಿ ಅವರು ಭದ್ರಾ ಮೇಲ್ದಂಡೆ ಯೋಜನೆ ಇಂಪ್ಲಿಮೆಂಟ್ ಬಗ್ಗೆ, ಜಾರಿ ಬಗ್ಗೆ ಅವ್ರು ಮಾತಾಡ್ತಾರ. ಮತ್ತು ಈ ಜಿಲ್ಲೆಯಲ್ಲಿ ಮುಂದಿನ ಹೋರಾಟದ ಒಂದು ಗುರಿಯನ್ನು ಇಟ್ಟುಕೊಂಡು ಶಾಂತಾ ಅಶೋಕ್ ಮೇಡಮ್ ಅವರ ಒಂದು ನೇತೃತ್ವದಲ್ಲಿ, ಚಿಕ್ಕಣ್ಣ ಅವರ ಉಪಸ್ಥಿತಿಯಲ್ಲಿ, ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಈ ಹೋರಾಟವನ್ನ ಒಂದು ಮಾಡಬೇಕಾಗಿದೆ. ಇವತ್ತ challakere ಭಾಗ ನೀರಾವರಿ ಯೋಜನೆ ಆಗ್ಲಿಕ್ಕೆ ನಾವು ನೀವೆಲ್ಲರೂ ಶಪಥ ಮಾಡೋಣ. ನಮ್ಮ ಪ್ರಯತ್ನ ನಿರಂತರವಾಗಿರ್ಲಿ. ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡೋದ್ರ ಮೂಲಕ ಪದೇ ಪದೇ ಹೋರಾಟ ಮಾಡಿಕೊಂಡು ಇಲ್ಲಿ ರಾಜಕಾರಣಿಗಳ ಎದೆ ಮೇಲಂಗಿ ಹಿಡಿದು, ಈ ಭಾಗದ MLA MP ಎದೆ ಮೇಲಂಗಿ ಹಿಡಿದು ನಮ್ಮ ಸೌಲಭ್ಯಗಳನ್ನ, ನಮ್ಮ ಹಕ್ಕನ್ನ ನಾವು ಕೇಳಲಿಕ್ಕೆ ನಾವು ನೀವೆಲ್ಲರೂ ಗಟ್ಟಿ ಆಗ್ಬೇಕು. ಇವತ್ತಿನ ದಿವಸದಲ್ಲಿ ನಮ್ಮ ಚಳ್ಳಕೆರೆ ತಾಲೂಕಿನ ಪದಾಧಿಕಾರಿಗಳು, ನಮ್ಮ ಚಿಕ್ಕಣ್ಣವರು ಪ್ರಕಾಶ್ ನಿರಂತರವಾಗಿ ಒಂದು ಸಂಪರ್ಕದಲ್ಲಿದ್ದಾರೆ.
ರಾಜ್ಯ ಸಲಹಾ ಸಮಿತಿ ಅಧ್ಯಕ್ಷ ಒಂದೆರಡು ಮೂರು ನುಡಿ ಹೇಳಿದ್ರು. ಆ ನುಡಿ ನನಗೆ ನೆನಪು ಬಂತು. ರಾಜಕಾರಣಿಗಳು ಯಾವುದೇ ಜನಪ್ರತಿನಿಧಿ ಆಗಿದ್ರು ಕೂಡ ನಮ್ಮ ಹಸಿರು ಶಾಲನ್ನು ನೋಡಿ ಅವರು ನಮ್ಮ ಹತ್ರಕ್ಕೆ ಬರಬೇಕು, ನಾವು ಅವರನ್ನ ಕೈಯೊಡ್ಡಿ ಕೇಳಬಾರ್ದು ಅಂತ ಒಂದು ಸಂದೇಶ ಕೊಟ್ಟರು ನಮಗೆ ರಾಜ್ಯ ಮಟ್ಟದಲ್ಲಿ ಆ ಹಾವೇರಿಯಲ್ಲಿ ತಮ್ಮ ಕಾರ್ಯಕರ್ತ ಸಮಿತಿ ಬದಲಾವಣೆ ಮಾಡಬೇಕಾದಾಗ. ಇದು ಅಂತ ಶಕ್ತಿ ನಮ್ಮಲ್ಲಿ ಇರ್ಬೇಕಂತ. MLAಗೆ ನನ್ ಕೊಡು ನನ್ ಕೊಡು ಅಂತ ನಾವು ಹೋಗ್ಬಾರ್ದು. ನಾವು ಇವತ್ತು ಅನ್ನ ಕೊಡೋ ರೈತರಾಗಿದ್ದೀವಿ, ಅನ್ನ ಕೊಡೋ ದಾತರಾಗಿದ್ದೀವಿ. ಅವ್ರು ನಮ್ಮ ಹತ್ರ ಬಂದು ಓಟ್ ಕೇಳಬೇಕು, ನಮ್ಮನ್ನು ಸಲಹೆ ಕೇಳಬೇಕು, ಅಂತ ಶಕ್ತಿ ನಿಮ್ಮಲ್ಲಿ ಬರಲಿ ಅಂತ ಮಾತನ್ನ ಹೇಳಿದಂತ ಅವರಿಗೆ ಧನ್ಯವಾದಗಳು. ಈಗ ನಮ್ಮ ಶಾಂತಮ್ ಸರ್ ಮೇಡಮ್ ಅವರು ಹೇಳ್ತಾರೆ, ಉದ್ದೇಶಿಸಿ ಮಾತಾಡ್ಬೇಕಂತ ಕೇಳ್ಕೊಳ್ತೀನಿ.
ಓಂ ಶ್ರೀ ಗುರು ಬಸವಾಯ ಲಿಂಗಾಯ ನಮಃ. ಸರ್ವ ಶರಣರನ್ನು ಹೃನ್ಮನದಲ್ಲಿ ನೆನೆಯುತ್ತಾ, ಸ್ಥಳೀಯ ಗ್ರಾಮ ದೇವತೆಗಳೆಲ್ಲನ್ನು ಮನಸ್ಸಲ್ಲಿ ಸ್ಮರಿಸುತ್ತಾ, ಇಂದಿನ ಚಿಕ್ಕಚೆಲ್ಲೂರು ಗ್ರಾಮದ ಗ್ರಾಮ ಘಟಕನ ಉದ್ಘಾಟನೆ ಮಾಡ್ತಕ್ಕಂಥ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು, ಅಖಂಡ ಕರ್ನಾಟಕ ರೈತ ಸಂಘದ ಎಲ್ಲ ಪದಾಧಿಕಾರಿಗಳೇ, ನಾನು ಮೊದಲನೇದಾಗಿ ನಮಿಸುತ್ತಾ, ನನಗಿವತ್ತೊಂದು ತುಂಬ ಒಂದು ಎಂಥ ಅನುಭವ ಅಂತ ಹೇಳಕ್ಕೆ ಅಸಾಧ್ಯ. ಯಾಕಪ್ಪ ಅಂತಂದರೆ ನಾನು ಒಬ್ಬ ಸಾಮಾನ್ಯ ಮಹಿಳೆ, ನಮ್ಮ ಚಿಕ್ಕಬೆನ್ನೂರು ಗ್ರಾಮ. ನಾನೊಬ್ಬ ಸಾಮಾನ್ಯ ಮಹಿಳೆಯಾಗಿ ನನ್ನನ್ನು ಗ್ರಾಮ ಪಂಚಾಯತಿಯಲ್ಲಿ ಎಲ್ಲ ಸರ್ವಾನುಮತದಿಂದ ನನ್ನನ್ನು ಆಯ್ಕೆ ಮಾಡಿದ್ರು 2012 ಇಸ್ವಿ ಅನ್ಸುತ್ತೆ. ಅವಾಗ ಎಲ್ಲರೂ ಆಯ್ಕೆ ಮಾಡಿ ನನ್ನನ್ನು ಗ್ರಾಮಕ್ಕೆ ನಿಮ್ಮ ಅವಶ್ಯಕತೆ ಐತೆ ಅಂತ ಕೇಳಿ ನಮ್ಮನ್ನು ಬಲವಂತವಾಗಿ ಗ್ರಾಮಕ್ಕೆ ಸದಸ್ಯರಾಗಿ ಆಯ್ಕೆ ಮಾಡಿದಾಗ ಅಲ್ಲಿ ಗ್ರಾಮ ಪಂಚಾಯತಿ ಒಳಗೆ ಹೋಗಾಗ ಗೊತ್ತಾಯ್ತು, ಇಲ್ಲಿ ನನ್ನನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಿದರೆ ಎಲ್ಲರನ್ನೂ ಒಗ್ಗೂಡಿಸಿ ಬಸವಣ್ಣರು ಹೇಳ್ದಂಗೆ ಇವ ನಾರವ ಇವ ನಾರವ ಎನ್ನದೆ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಅಂತ DD Devaraj sir ಇದ್ರು. ಈಗ ಅವ್ರು ಬಾಗಲಕೋಟೆಯಲ್ಲಿ ಟ್ರಾನ್ಸ್ಫರ್ ಆಗಿದ್ದಾರೆ. ಅವರು ನನ್ನ ನೇರ ನುಡಿಗಳನ್ನು ಕೇಳಿ ಮಾತಾಡಿದ್ಮೇಲೆ ಅವರು ಇಲ್ಲ ಮೇಡಮ್ ಅವ್ರಿಗೆ 1 ಎಕರೆ ಕೊಡ್ಬೇಕು ನಾವು ಅಂತೇಳಿ ಯಾವುದೇ ಒಂದು ನನ್ನಲ್ಲಿ 1 ರೂಪಾಯಿನೂ ಹಣಕಾಸು ಇಸ್ಕೊಂಡಂಗೆ ನೇರವಾಗಿ ಮಹಿಳೆ ಒಬ್ರು ಇಷ್ಟು ಪ್ರಾಮಾಣಿಕವಾಗಿ ಬಂದು ಕೇಳ್ತಾರೆ ಅಂತ ಒಂದು ಶೇರ್ ನೆಟ್ ನನಗೆ ಆಯೋಜನೆ ಮಾಡಿದ್ರು, ಕೊಟ್ಟರು ನನಗೆ. ಅದನ್ನು ತಗೊಂಡ್ಮೇಲೆ ಅದಕ್ಕೊಂದು ಮಾಹಿತಿ ಕಾರ್ಯಾಗಾರ ಮಾಡಿದ್ರು. ಇದನ್ನ ಹೆಂಗ್ ಮಾಡ್ಬೇಕು, ಹೆಂಗ್ ಮಾಡ್ಬೇಕು ಅಂದ್ರೆ ನಮಗೆ ಮಾಹಿತಿ ಕಾರ್ಯಾಗಾರ ಕೊಡ್ತಾರೆ. ಸರ್ಕಾರದ ಯೋಜನೆಗಳು ಯಾವ್ಯಾವ ಬರಲಿ ಅವಾಗ ಅದನ್ನ ಸ್ಯಾಂಕ್ಷನ್ ಮಾಡ್ಬಿಟ್ಟು ಇದನ್ನ ಯಾವ ರೀತಿ ಬಳಸ್ಬೇಕು ಅಂತೇಳಿ ಕೊಟ್ಟಿರ್ತಾರೆ. ಆ ಒಂದು ಕಾರ್ಯಾಗಾರಕ್ಕೆ ನಾನು ಹೋದಾಗ ನಮ್ಮೂರವರೇ, ನಮ್ಮ ಪಕ್ಕದಳ್ಳಿಯವರು ರೈತರು, ನಾನು ಹಿಂಗೆಲ್ಲ ಮಾತಾಡ್ಬೇಕಾದ್ರೆ ಇಲ್ಲಮ್ಮ ನಿನ್ ಬಾಬಾಗೌಡರು ಇದನ್ನ ಮಾಡಿದ ಇದು ರೈತ ಹೋರಾಟಗಾರರು, ಅವ್ರು ನಿಮ್ಗೆ ಪರಿಚಯ ಮಾಡ್ಲೇಬೇಕು ಬೆನ್ನೆ ಬಿದ್ಬಿಟ್ರು ನಂಗೆ. ಯಾಕಪ್ಪ ಇವ್ರು ಯಾಕೆ ನನ್ನ ಕರೀತಾರೆ, ಯಾವ ರೈತ ಸಂಘ, ನಮಗೆಲ್ಲ ಇದೆಲ್ಲ ಅನುಭವ ಇಲ್ಲ ಬಿಡ್ರಿ, ಯಾಕೆ ನಾವೆಲ್ಲ ಬರೋಕ್ಕಾಗಲ್ಲ, ನಮ್ಮ ಮಕ್ಕಳು ಚಿಕ್ಕವರು, ನಾವು ಇವಾಗ ತೋಟ ಮಾಡ್ತಾ ಇದೀವಿ, ನಾವು ಒಬ್ಬಂಟಿಗರು ಅಂತೆಲ್ಲ ಭಾಳ ಇದು ಮಾಡಿದೆ. ಅವ್ರು ಫೋರ್ಸಬಲಿ ಎಷ್ಟು ಫೋರ್ಸ್ ಮಾಡಿದ್ರು ಅಂದ್ರೆ ಒಂದಿನ ಬೆಳಗಾವಿ ಬರಲೇಬೇಕು ಅಂತ ನಾನು ಬಲವಂತ ಮಾಡಿ ಕರ್ಸಿದ್ರು. ಅದೇ ಸಂದರ್ಭದಲ್ಲಿ ನಮ್ಮ ಮನೇಲಿ ಇಷ್ಟೊಂದು ಬಲವಂತ ಮಾಡ್ತಿದ್ರೆ ಯಾಕೆ ನಿನ್ನಲ್ಲಿ ಒಂದು ಶಕ್ತಿ ಐತೆ ಹೋಗ್ಬಾ ಅಂತ ನಮ್ಮನೆ ಬೆಂಬಲ.
ಹೋಗಿದ್ದಾಗ ಆ ಪುಣ್ಯಾತ್ಮರ ಪರಿಚಯ ಆಗಿದ್ದಾಗ, ಆ ಬಾಬಾಗೌಡ ಪಾಟೀಲ್ ಅವ್ರ ಪರಿಚಯ ನನಗೆ ಆಗಿದ್ದಾಗ ಆ ಒಂದು ಶಕ್ತಿ ಇವತ್ತು ಅಂತ ಅಶೋಕ್ ಚಿಕ್ಕಪೆನ್ನೂರು ಅಂತ ಸೇರಿಸಿದ್ರು. ಅಂಕಲ್ ದಯವಿಟ್ಟು ಇಂಥ ದೊಡ್ಡ ಪದಾಧಿಕಾರಿ ಸ್ಥಾನ ಬೇಕಾಗಿಲ್ಲ, ನಾನು ಬಾಬಾಗೌಡರು ಚಪ್ಪಲಿ ಎಲ್ಲಿ ಬಿಡ್ತಾರೋ, ವೇದಿಕೆ ಮೇಲೆ ಚಪ್ಪಲಿ ಎಲ್ಲಿ ಬಿಡ್ತಾರೋ ಬಾಬಾಗೌಡರು ಚಪ್ಪಲಿ ಕಾಯ್ತೀನಿ, ನನಗೆ ಈ ಒಂದು ಅಧಿಕಾರಗಳು ಬೇಡ ಅಂತೇಳಿ ನಾನು ತ್ಯಜಿಸಿದಂತಳು. ನನಗೆ ಅಧಿಕಾರ ಅವು ಇವು ಬೇಕಾಗಿಲ್ಲ, ನಾನು ಅಲ್ಲಿ ಕೂತ್ರು ಅದನ್ನೇ ಮಾತಾಡ್ತೀನಿ, ಇಲ್ಲಿ ಕೂತ್ರು ಇದನ್ನೇ ಮಾತಾಡ್ತೀನಿ, ನನಗೆ ಒಗ್ಗಟ್ಟು ಬೇಕು, ರೈತರ ಒಂದು ಪ್ರಾಮಾಣಿಕತೆ ಬೇಕು, ರೈತರ ಬಡತನ ನೀಗ್ಬೇಕು. ಈಗ ನಮ್ಮ ಗುರುಗಳ ಮುಖಾಂತರ ಅದೆಲ್ಲ ನೆರವೇರುತ್ತೆ ಅಂತ ಆ ಗುರುಗಳು ಎಂಟ್ರಿ ಆಗಿರೋದ್ರಿಂದ ನಾನು ಮಾತ್ರ ಅದು ಒಂದು ಧೈರ್ಯ ನನಗೆ ವಿಶಾಲ ಕಣಕ್ಕೆ. ಏನಾದ್ರು ಒಪ್ಕೊಳಕ್ ಅಲ್ಲಿ ಇರ್ತಾರೆ, ನಮ್ಮ ಇನ್ಯಾರ ಮೇಲೂ ನಂಬಿಕೆ ಇಲ್ಲ ನನಗೆ, ಇನ್ಯಾರ ಮೇಲೂ ನಂಬಿಕೆ ಇಲ್ಲ, ವಿಶ್ವಾಸ ಇಲ್ಲ. ಹೇಳ್ತೀನಿ, ನಮ್ಮ ರೈತರ ಮೇಲೆ ನಂಬಿಕೆ ಐತೆ, ಅವ್ರಿಗೋಸ್ಕರ ನಾವ್ ಎಷ್ಟಾದ್ರೂ ಹೋರಾಟ ಮಾಡ್ತೀವಿ. ಇದು ಆಯ್ತು, ಧನ್ಯವಾದಗಳು.
ಈ ಕಾರ್ಯಕ್ರಮದಲ್ಲಿ ತುಂಬಾ ಸಮಯ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ಸಹೋದರ ಪ್ರಕಾಶ್ ಅವರು, ನಂತರ ಸಹೋದರಿ ಶಾಂತಮ್ಮ ಅವರು ದೀರ್ಘವಾಗಿ ತಮಗೆ ಉಪದೇಶ ಮಾಡಿದ್ದಾರೆ. ನಾನು ಸಂಘದ ಚಟುವಟಿಕೆ ಬಗ್ಗೆ ಆಗಲಿ ಅಥವಾ ಸಂಘದ ಧ್ಯೇಯೋದ್ದೇಶದ ಬಗ್ಗೆ ಕರ್ನಾಟಕ ರಾಜ್ಯ ಸಂಘದ ಚಳ್ಳಕೆರೆ ಶಾಖೆಯಲ್ಲಿ ನಮ್ಮವು 5 ಬೇಡಿಕೆಗಳು ಸರ್ಕಾರದ ಮಟ್ಟದಲ್ಲಿ ನೆನೆಗುದಿ ಬಿದ್ದಿದ್ದಾವೆ. ಬೆಳೆ ವಿಮೆ, ಬೆಳೆ ಪರಿಹಾರ, ಆಲಿಕಲ್ಲು ಮಳೆ, ಬಿರುಗಾಳಿಯಿಂದ ಮರಗಳು ಬಿದ್ದಿದ್ದು, ಹಿಂದಿನ ತಹಸೀಲ್ದಾರರು 40 ಜನ ಮೇಲೆ ಎನ್ಕ್ವೈರಿ ನಡೀತಾ ಇರ್ತಕ್ಕಂಥದ್ದು. ಇವನ್ನೆಲ್ಲ ನಾವು ಈ ಉಗಾದಿ ಆದ ತಕ್ಷಣ ಚಳವಳಿ ಕಾರ್ಯಕ್ರಮ ಪ್ರಾರಂಭ ಮಾಡಬೇಕು.
ಆ ಸಿರಿಗೆರೆ ಸ್ವಾಮೀಜಿಗಳು ಪರಶುರಾಂಪುರಕ್ಕೆ ಬರಲಿಕ್ಕೆ ಒಂದು ಅನುವು ಮಾಡಿಕೊಡ್ಬೇಕು. ಈ ಒಂದು ಗ್ರಾಮದ ಈ ಹೋಬಳಿಯ ಸಮಸ್ಯೆಗಳನ್ನ ಅವರ ಮುಂದೆ ಇಟ್ಟು ನಾವು ಸಮಸ್ಯೆನ ಬಗೆಹರಿಸಲಿಕ್ಕೆ ಅವ್ರಿಗೆ ಮನವಿ ಮಾಡಿದ್ವಿ. ಸ್ವಾಮೀಜಿ ಸಮಕ್ಷಮದಲ್ಲಿ ಮನವಿ ಮಾಡಿದ್ದಾರೆ. ಈಗ ಏನು ಭದ್ರಾ ಮೇಲ್ದಂಡೆ ಯೋಜನೆ ಒಂದು ಸಭೆಯನ್ನು ಕರೆದಿದ್ದಾರೆ. ಆ ಸಭೆಯನ್ನು ತೀರ್ಮಾನ ಆದ ನಂತರ ನಿಮ್ಗೊಂದು ಡೇಟ್ ಕೊಡ್ತೀವಿ ಅಂತ ಮೊನ್ನೆ ಮೇಡಮ್ ಅವ್ರ ಕಡೆ ಮನವಿ ಮಾಡಿದ್ದಾರೆ, ತಿಳುವಳಿಕೆ ಕೊಟ್ಟಿದ್ದಾರೆ. ಆ ಸಭೆಗೆ ಮಂಡಿಸಿ ನಮ್ಮ ಪರಶುರಾಂಪುರ ಹೋಬಳಿ ಅತಿ ವಿಜೃಂಭಣೆಯಾಗಿ ಮುಂದಿನ ದಿನದಲ್ಲಿ ಹೋರಾಟ ಮಾಡುವಂತ ನಿಟ್ಟಿನಲ್ಲಿ ಇಡೀ ಚಳ್ಳಕೆರೆ ತಾಲೂಕು ಎಲ್ಲ ರೈತ ಸಂಘಗಳ ಒಕ್ಕೂಟದಿಂದ ಒಂದು ಸಭೆಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಆ ಮೇಡಮ್ ಅವರ ತಮ್ಮ ಸಮಕ್ಷಮದಲ್ಲಿ ನಾನು ಈ ಮನವಿ ಮಾಡ್ತಾ ಇದ್ದೀನಿ. ಈಗ
ಮೇಲೆ ಹತ್ರಿ, ಮೇಲೆ ಹತ್ರಿ.
ಅಖಂಡ.